ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಕಾರ್ತಿಕ ಮಾಸ ಅಂದ್ರೇ ದೀಪಗಳ ಹಬ್ಬ. ಈ ಇಡೀ ಮಾಸದಲ್ಲಿ ವಿಧ ವಿಧವಾದ ದೀಪಗಳನ್ನು ಬೆಳಗೋದು ಕಾರ್ತಿಕ ಮಾಸದ ವಿಶೇಷ. ಅದರಲ್ಲಿ ತುಂಬಾ ವಿಶೇಷವಾದಂಥದ್ದು 365 ಬತ್ತಿಯ ದೀಪಾರಾಧನೆ. ಈ ದೀಪಾರಾಧನೆಯನ್ನು ಯಾಕೆ ಮಾಡಬೇಕಂತ ಹೇಳಿದ್ರೆ, ನಾವು ಬೇರೆಲ್ಲ ದೀಪಗಳನ್ನು ಒಂದೊಂದು ಕಾರಣದಿಂದ ಮಾಡ್ತೀವಿ. ಆದರೆ ಈ ದೀಪವನ್ನು ನಾವು ದೋಷಗಳ ಪರಿಹಾರಕ್ಕೋಸ್ಕರ ಈ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಈ 365 ಬತ್ತಿ ದೀಪ ಹಚ್ಚೋದ್ರಿಂದ ನಾವು 365 ದಿನ ಅಂದರೆ ಒಂದು ವರ್ಷ ಇಡೀ ನಾವು ದೀಪ ಹಚ್ಚಿದಷ್ಟು ಪುಣ್ಯ ನಮಗೆ ಲಭಿಸುತ್ತೆ. ಅದೇ ರೀತಿ ನೀವು ಹರಕೆಗಳನ್ನು ಹೊತ್ತಿರ್ತೀರಾ ಅಥವಾ ಏನೋ ಒಂದು ಅಂದ್ಕೊಂಡಿರ್ತೀರ, ದೇವಸ್ಥಾನಕ್ಕೆ ಏನಾದರೂ ಕೊಡ್ತೀನಿ ಅಂತ ಅಂದ್ಕೊಂಡಿರ್ತೀರ, ಅಥವಾ ಯಾವುದೇ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಆದರೆ ನಿಮಗೆ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ಒಂದು ದೋಷ ಪರಿಹಾರಕ್ಕೂ ಕೂಡ ಈ ಒಂದು ದೀಪನ ಹಚ್ಚಬೇಕಾಗತ್ತೆ. ಈ 365 ಬತ್ತಿಯ ದೀಪವನ್ನು ಹಚ್ಚೋದ್ರಿಂದ ನೀವು ಆ ರೀತಿ ಒಂದು ಸಂಕಲ್ಪ ಅಥವಾ ಹರಕೆಯನ್ನು ಮಾಡಿಕೊಂಡು ಅದನ್ನು ತೀರಿಸದೇ ಇದ್ದರೆ ಈ ಒಂದು ದೀಪನ ಹಚ್ಚೋದ್ರ ಮೂಲಕ ಆ ಒಂದು ದೋಷವನ್ನು ಕೂಡ ಪರಿಹಾರ ಮಾಡಿ ದೇವರಲ್ಲಿ ನೀವು ಕ್ಷಮೆಯನ್ನು ಕೇಳ್ಬೋದು. ಈ ದೀಪ ಹಚ್ಚೋದ್ರಿಂದ ನಿಮ್ಮ ಆ ಎಲ್ಲ ದೋಷಗಳು ಕೂಡ ಕಡಿಮೆ ಆಗುತ್ತೆ. ದೇವರಲ್ಲಿ ನೀವು ಒಂದು ಕ್ಷಮೆಯನ್ನು ಯಾಚಿಸಿ ಈ ಒಂದು ದೀಪವನ್ನು ಹಚ್ಚಿ ಬರ್ಬೋದು. ಇನ್ನು ಈ ದೀಪವನ್ನು ಯಾವ ದಿವಸ ಹಚ್ಚಬೇಕಂತ ಹೇಳಿದ್ರೆ, ಈ ಕಾರ್ತಿಕ ಮಾಸದಲ್ಲಿ ಸೋಮವಾರದ ದಿವಸ ಈ ದೀಪವನ್ನು ಬೆಳಗಿನ ಜಾವ 6 ಗಂಟೆ ಒಳಗಡೆ ಹಚ್ಚಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಇರೋದ್ರಿಂದ. ಇನ್ನು ಬೆಳಗ್ಗೆ ಸಾಧ್ಯ ಆಗದೇ ಇದ್ದರೆ ಸಂಜೆ 6 ಗಂಟೆಯ ನಂತರ ಈ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಇನ್ನು ಈ ದೀಪವನ್ನು ಹಚ್ಚಲಿಕ್ಕೆ ನೀವು ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಬೇಕಾಗತ್ತೆ. ಇನ್ನು ಈ ದೀಪವನ್ನು ನೀವು ಎಲ್ಲಿ ಹಚ್ಚಬೇಕಂತ ಹೇಳಿದ್ರೆ, ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ಈ ದೀಪವನ್ನು ನೀವು ಶಿವನ ದೇವಸ್ಥಾನದಲ್ಲಿ ಹಚ್ಚಬೇಕಾಗತ್ತೆ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಕೂಡ ಈ ಒಂದು ದೀಪವನ್ನು ಹಚ್ಬೋದು. ಈ ಕಾರ್ತಿಕ ಮಾಸದಲ್ಲಿ ಶಿವನ ಆರಾಧನೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿ ವಿಷ್ಣುವಿನ ಆರಾಧನೆ ಕೂಡ ತುಂಬಾ ಮುಖ್ಯ. ಈ ಮಾಸದಲ್ಲಿ ನೀವು ವಿಷ್ಣು ಹಾಗೆ ಮಹಾಲಕ್ಷ್ಮಿ ಹಾಗೆ ಶಿವಪಾರ್ವತಿಯ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ದೋಷಗಳು ಪರಿಹಾರ ಆಗುತ್ತೆ. ನಮಗೆ ಏನೇ ಒಂದು ದೋಷಗಳಿದ್ರೂ ಕೂಡ ಅದನ್ನು ನಾವು ಪರಿಹಾರ ಮಾಡ್ಕೋಬೇಕಂದ್ರೆ ಶಿವನ ದೇವಸ್ಥಾನಕ್ಕೆ ನಾವು ಹೋಗಬೇಕಾಗತ್ತೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ಅಂದರೆ ಶಿವನ ದೇವಸ್ಥಾನದಲ್ಲಿ ನೀವು ಈ 365 ಬತ್ತಿಯ ದೀಪಾರಾಧನೆಯನ್ನು ಮಾಡೋದ್ರಿಂದ ಸಕಲ ದೋಷಗಳು ಕಡಿಮೆ ಆಗುತ್ತೆ. ನೀವು ಶಿವನ ದೇವಸ್ಥಾನ ಅಂತ ಹೇಳಿದ್ರೆ ಅದು ಕಾಶಿ ವಿಶ್ವನಾಥ ಆಗಿರ್ಬೋದು, ಮಹದೇಶ್ವರ ಆಗಿರ್ಬೋದು, ನಂಜುಂಡೇಶ್ವರ ಆಗಿರ್ಬೋದು, ಯಾವುದೇ ಒಂದು ದೇವಸ್ಥಾನದಲ್ಲೂ ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ಈ ದೀಪ ಹಚ್ಚಲಿಕ್ಕೆ ಏನೇನು ಬೇಕಂತ ಹೇಳಿದ್ರೆ, ಒಂದು ದೊಡ್ಡ ದೀಪ ಬೇಕಾಗುತ್ತೆ. ಈ 365 ಬತ್ತಿಯನ್ನು ಹಚ್ಚಲಿಕ್ಕೆ ಅಂತಲೇ ದೊಡ್ಡ ಸೈಜಿನ ದೀಪಗಳು ಸಿಗುತ್ತೆ. ಆ ಒಂದು ದೀಪವನ್ನು ತೆಗೆದುಕೊಳ್ಬೇಕು. ಅದೇ ರೀತಿ ಒಂದು ತಟ್ಟೆ, ನೀವು ಮುತ್ತುಗದ ಎಲೆಯನ್ನು ತಗೊಂಡು ಹೋದರೆ ಬಹಳನೇ ಒಳ್ಳೆಯದು. ಅದು ಇಸ್ತ್ರಿ ಎಲೆ ಅಂತ ಕೂಡ ಹೇಳ್ತಾರೆ. ಆ ಎಲೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ನೀವು ತೆಗೆದುಕೊಂಡು ಹೋಗ್ಬೋದು. ನಿಮಗೆ ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ಅಡಿಕೆ ತಟ್ಟೆ ಅಂತ ಸಿಗುತ್ತೆ, ಅದು ದೇವಸ್ಥಾನಗಳ ಹತ್ರ ಕೂಡ ಸಿಗುತ್ತೆ ಅಥವಾ ನಿಮ್ಮ ಮನೆ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಅಲ್ಲಿ ಅದನ್ನು ತಗೊಳ್ಬೋದು. ಆ ಒಂದು ತಟ್ಟೆ ಮೇಲೆ ನೀವು ಅಕ್ಕಿ 3 ಹಿಡಿ ಅಕ್ಕಿ ಅಥವಾ 5 ಹಿಡಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಓಂಕಾರವನ್ನು ಬರೆದು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಈ ಒಂದು ದೀಪವನ್ನು ಇಟ್ಟು ಅದರಲ್ಲಿ ಎಳ್ಳೆಣ್ಣೆ ಹಾಗೂ ಈ 365 ಬತ್ತಿಯನ್ನು ಹಾಕಬೇಕಾಗತ್ತೆ. ಇದರ ಜೊತೆಗೆ ನೀವು ದೀಪದ ಮುಂದೆ ಎಲೆ ಅಡಿಕೆ, 2 ಬಾಳೆಹಣ್ಣು ಹಾಗೆ 2 ಅಚ್ಚು ಬೆಲ್ಲವನ್ನು ಇಟ್ಕೋಬೇಕಾಗತ್ತೆ. ಕೆಲವರು ಈ 365 ಬತ್ತಿ ದೀಪದ ಜೊತೆಗೇನೆ 2 ಬೆಲ್ಲದ ದೀಪವನ್ನು ಕೂಡ ಇಟ್ಟು ಅದರಲ್ಲಿ ತುಪ್ಪದ ಬತ್ತಿಯನ್ನು ಹಾಕಿ ಕೂಡ ದೇವಸ್ಥಾನಗಳಲ್ಲಿ ಹಚ್ತಾ ಇರ್ತಾರೆ. ನೀವು ಆ ರೀತಿ ಕೂಡ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ 365 ಬತ್ತಿಯ ದೀಪ, ಅದರ ಮುಂದೆ ಎಲೆ ಅಡಿಕೆ, 2 ಬಾಳೆಹಣ್ಣು, 1 ರೂಪಾಯಿ ನಾಣ್ಯ ಹಾಗೆ 2 ಬೆಲ್ಲದ ಅಚ್ಚನ್ನು ಇಟ್ಕೊಂಡು ಈ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ತಟ್ಟೆಯಲ್ಲಿ ನೀವು ಅಕ್ಕಿಯನ್ನು ಹಾಕಿ ಓಂಕಾರವನ್ನು ಬರೆದು ಅದರ ಮೇಲೆ ಈ ದೀಪ, ಎಲೆ ಅಡಿಕೆ, ಬಾಳೆಹಣ್ಣು, ಬೆಲ್ಲದ ಚೆಲ್ಲ ಇಟ್ಕೊಂಡ್ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ನೀವು ಈ ದೀಪವನ್ನು ಇಡುವಂಥ ಜಾಗವನ್ನು ನೀರನ್ನು ಚಿಮುಕಿಸಿ ಶುದ್ಧಿ ಮಾಡ್ಕೊಂಡಿರ್ತೀರ. ಅಲ್ಲಿ ರಂಗೋಲಿಯನ್ನು ಬಿಟ್ಟು ಆ ರಂಗೋಲಿಯ ಮೇಲೆ ನೀವು ಈ ತಟ್ಟೆಯನ್ನು ಇಡಬೇಕಾಗುತ್ತೆ. ಅಥವಾ ನೀವು ಮುತ್ತುಗದ ಎಲೆಯನ್ನು ತಗೊಂಡು ಹೋಗಿದ್ರೆ, ಅಂದರೆ ಈ ಇಸ್ತ್ರಿ ಎಲೆ ಅಂತ ಬರುತ್ತಲ್ಲ, ಅದನ್ನು ತಗೊಂಡು ಹೋಗಿದ್ರೆ ಅದನ್ನು ಇಟ್ಬಿಟ್ಟು ಅದರ ಮೇಲೆ ಇದನ್ನೆಲ್ಲ ನೀವು ರೆಡಿ ಮಾಡಿ ಆ ನಂತರ ದೀಪವನ್ನು ಹಚ್ಬೋದು. ಮೊದಲಿಗೆ ನೀವು ಈ ದೀಪ ಹಚ್ಚೋದಕ್ಕಿಂತ ಮುಂಚೆ ನೀವು ಸಂಕಲ್ಪವನ್ನು ಮಾಡಿ ಹಚ್ಚಬೇಕಾಗತ್ತೆ. ಅಂದರೆ ನಿಮ್ಮದು ಏನೇ ಒಂದು ಸಣ್ಣ ಪುಟ್ಟ ಕೋರಿಕೆಗಳಿದ್ದರೆ ಅದನ್ನು ಸಂಕಲ್ಪ ಮಾಡಿಕೊಂಡು ಆ ಕೋರಿಕೆಯನ್ನೆಲ್ಲ ಕೇಳಿಕೊಂಡು ನೀವು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಅಥವಾ ನಾನು ಮೊದಲೇ ಹೇಳ್ದಾಗೆ ನೀವು ಯಾವುದೇ ಒಂದು ಹರಕೆ ಅಥವಾ ಏನಾದರೂ ಒಂದು ಅಂದ್ಕೊಂಡಿರ್ತೀರ, ಅದನ್ನು ಮಾಡಿರೋದಿಲ್ಲ. ಅದನ್ನು ಮಾಡಿಲ್ಲದೆ ಇರೋದ್ರಿಂದ ಅದರ ಪರಿಹಾರಾರ್ಥವಾಗಿ ಕೂಡ ಈ ಒಂದು ದೀಪವನ್ನು ಹಚ್ತಾ ಇದ್ದೀನಿ ಅಂತ ಬೇಡಿಕೊಂಡು ನೀವು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಮೊದಲಿಗೆ ನೀವು ದೀಪವನ್ನು ಹಚ್ಚಿದ ನಂತರ ಈ ದೀಪಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಊದುಕಡ್ಡಿಯನ್ನು ಬೆಳಗಿ ನೀವು ಧೂಪ ಮಾಡಿ ಮಂಗಳಾರತಿಯನ್ನು ಮಾಡಿ ಆ ನಂತರನೇ ನೀವು ಇದನ್ನು ದೇವರಿಗೆ ತೋರಿಸ್ಬೇಕಾಗತ್ತೆ. ನೀವು ತಟ್ಟೆನಲ್ಲಿ ತೆಗೆದುಕೊಂಡು ಹೋಗಿದ್ರೆ ಆ ತಟ್ಟೆಯನ್ನು ತೆಗೆದುಕೊಂಡು ಆ ದೇವರ ಗರ್ಭಗುಡಿ ಎದುರುಗಡೆ ನಿಂತ್ಕೊಂಡು ನೀವು ಆ ಶಿವನಿಗೆ ನೀವು ಈ ದೀಪವನ್ನು ಬೆಳಗಬೇಕಾಗತ್ತೆ. ಅಥವಾ ನೀವು ಆ ಎಲೆಯಲ್ಲಿ ಮಾಡಿರ್ತೀರ ಅಂದರೆ ಅದನ್ನು ಎತ್ಕೊಂಡು ಹೋಗೋದು ಕಷ್ಟ.
ಅದನ್ನು ನೀವು ಎಲ್ಲಿ ಹಚ್ಚಿರ್ತೀರ ಅದೇ ಜಾಗದಲ್ಲಿ ಇಟ್ಬಿಟ್ಟು ಅಲ್ಲಿಂದನೇ ನೀವು ದೇವರಿಗೆ ಆ ದೀಪದ ಆರತಿಯನ್ನು ನೀವು ತೋರಿಸ್ಬೋದು. ಆ ರೀತಿ ಕೂಡ ಮಾಡ್ಬೋದು. ಯಾಕೆಂದರೆ ಎಲೆಯಲ್ಲಿ ನೀವು ಮಾಡಿದರೆ ಅದನ್ನು ಎತ್ಕೊಂಡು ಹೋಗೋದಕ್ಕೆ ತುಂಬ ಕಷ್ಟ. ಆದ್ದರಿಂದ ಅದೇ ಜಾಗದಲ್ಲಿ ಇಟ್ಬಿಟ್ಟು ಅಲ್ಲಿಂದನೇ ದೇವರಿಗೆ ತೋರಿಸ್ಬೋದಾಗತ್ತೆ. ಇನ್ನು ಈ ದೀಪ ಹಚ್ಚೋದಕ್ಕೆ ಉಪಯೋಗಿಸಿರೋಂಥ ಆ ಬಾಳೆಹಣ್ಣಾಗಿರ್ಬೋದು, ಎಲೆ ಅಡಿಕೆ ಬಾಳೆಹಣ್ಣು, ಹಾಗೆ ಬೆಲ್ಲದಚ್ಚು, ಇದ್ಯಾವುದನ್ನು ಕೂಡ ನೀವು ಮತ್ತೆ ವಾಪಸ್ ಮನೆಗೆ ಅದನ್ನು ಪ್ರಸಾದ ಅಂತ ತಿಳ್ಕೊಂಡು ಮನೆಗೆ ತರೋ ಹಾಗಿಲ್ಲ. ಎಲ್ಲವನ್ನು ನೀವು ಅಲ್ಲೇ ಬಿಟ್ಟು ಬರಬೇಕಾಗತ್ತೆ. ಯಾಕೆಂದರೆ ಈ ಒಂದು ದೀಪವನ್ನು ಹಚ್ಚೋ ಉದ್ದೇಶನೇ ನಮ್ಮ ಒಂದು ದೋಷಗಳ ಪರಿಹಾರಕ್ಕಾಗಿ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ನೀವು ಅದನ್ನು ಮತ್ತೆ ಮನೆಗೆ ತೆಗೆದುಕೊಂಡು ಬಂದರೆ ಮತ್ತೆ ಅದು ವಾಪಸ್ಸು ನಿಮ್ಮ ಬೆನ್ನು ಹತ್ತುತ್ತೆ. ಆದ್ದರಿಂದ ನೀವು ಎಲ್ಲವನ್ನು ಕೂಡ ಅಲ್ಲೇ ಬಿಟ್ಟು ದೇವ್ರಿಗೆ ಕೈ ಮುಗಿದು ಅಲ್ಲಿ ಕೊಡುವಂಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಮನೆಗೆ ಬರ್ಬೋದು. ಈ ರೀತಿಯ ನೀವು ದೀಪಾರಾಧನೆಯನ್ನು ಕಾರ್ತಿಕ ಮಾಸ ಮುಗಿಯೋವರೆಗೂ ಕೂಡ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಈ ಸೋಮವಾರ ಬಿಟ್ಟರೆ ನೀವು ಈ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ಬರುತ್ತೆ. ಆ ಹುಣ್ಣಿಮೆ ತುಂಬಾ ಶ್ರೇಷ್ಠ. ಆ ಹುಣ್ಣಿಮೆ ದಿವಸ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಅದೇ ರೀತಿ ತುಳಸಿ ಹಬ್ಬದ ದಿನ ಹಾಗೆ ಏಕಾದಶಿ ದಿವಸ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಈ 365 ಬತ್ತಿಯ ದೀಪವನ್ನು ಯಾವ ರೀತಿ ಹಚ್ಚಬೇಕಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.